ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ಸಮಾಜಶಾಸ್ತ್ರ ಕೋರ್ಸ್ 3ರಲ್ಲಿ ಗ್ರಾಮ ನಗರ ಸಮಾಜಶಾಸ್ತ್ರದ ಅಧ್ಯಯನದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ, ನಗರ ಯೋಜನೆ ಮತ್ತು ಬೆಳವಣಿಗೆಯ ಪಾಠ ನೋಡಿ. ಘಟಕ 24ರಲ್ಲಿ ನಗರ ಯೋಜನೆಯ ಬೆಳವಣಿಗೆ ಮತ್ತು ಪಾಠದಲ್ಲಿ ನಗರ ಯೋಜನೆಯ ಗುರಿ ಮತ್ತು ಉದ್ದೇಶಗಳು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ನಗರ ಯೋಜನೆಯ ಗುರಿ ಉದ್ದೇಶಗಳಾಗಿರುವಂಥದ್ದು. ಅದು ಸಾಮಾಜಿಕ ನಮೂನೆಗಳ ಮೂಲಕ ನಗರದ ವಿವಿಧ ಭಾಗಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ವ್ಯವಸ್ಥಿತಗೊಳಿಸುವುದು ನಗರ ಯೋಜನೆಯ ಮೂಲ ಗುರಿಯಾಗಿದೆ. ನೀಲಿನಕ್ಷೆಯನ್ನು ತಯಾರಿಸಿದರೆ ಅದು ಮೂಲ ಸೌಕರ್ಯಗಳನ್ನು ನಿಗದಿತ ಸ್ಥಳದಲ್ಲಿ ಇರಿಸುವುದರ ಬಗ್ಗೆ ಸ್ಪಷ್ಟ ಚಿತ್ರಣವನ್ನು ನೀಡ್ತದೆ. ವ್ಯಾಪಾರ ಮಳಿಗೆಗಳು, ಕಾರ್ಖಾನೆಗಳು, ತೋಟಗಳು, ಆಟದ ಮೈದಾನಗಳು, ಹೆಚ್ಚು ಸಮರ್ಥವಾದ ಸಾರಿಗೆ ವ್ಯವಸ್ಥೆ, ರಸ್ತೆಗಳು, ಬೀದಿಗಳು ಮತ್ತು ನಗರದಲ್ಲಿನ ಮೆಟ್ರೋ ವ್ಯವಸ್ಥೆಯನ್ನು ಒಳಗೊಂಡಿರುವಂಥದ್ದು. ಈ ನಗರದ ಗುರಿ ಮತ್ತು ಉದ್ದೇಶಗಳು ಈ ರೀತಿಯಾಗಿರ್ತದೆ. ಇದರ ಪಾಯಿಂಟ್ಸನ್ನು ಒಮ್ಮೆ ಹೇಳ್ತಾ ಹೋಗ್ತೇನೆ, ನಂತರ ಅದರೊಳಗಿರುವಂಥ ವಿಚಾರವನ್ನು ತಿಳ್ಕೊಳ್ಳುವ. ನಗರ ಯೋಜನೆಯ ಗುರಿ ಮತ್ತು ಉದ್ದೇಶಗಳಲ್ಲಿ ನಗರ ನೀತಿಯನ್ನು ಅನ್ವಯ ಮಾಡುವುದು, ನಗರ ನೀತಿಯನ್ನು ಅನ್ವಯ ಮಾಡುವುದು. 2, ಮೂಲ ಸೌಕರ್ಯಗಳಿಗೆ ಅವಕಾಶ, ಮೂಲ ಸೌಕರ್ಯಗಳಿಗೆ ಅವಕಾಶ. 3, ಸರಿಯಾದ ಕಾನೂನನ್ನು ಜಾರಿಗೊಳಿಸುವುದು, ಸರಿಯಾದ ಕಾನೂನನ್ನು ಜಾರಿಗೊಳಿಸುವುದು. ನಗರ ಮಾಲಿನ್ಯದ ಮೇಲಿನ ನಿಯಂತ್ರಣ, ನಗರ ಮಾಲಿನ್ಯದ ಮೇಲಿನ ನಿಯಂತ್ರಣ. ನಗರ ಸಾರಿಗೆ ಮತ್ತು ರಸ್ತೆಯ ವ್ಯವಸ್ಥೆ, ನಗರ ಸಾರಿಗೆ ಮತ್ತು ರಸ್ತೆಯ ವ್ಯವಸ್ಥೆ. ಒಟ್ಟು 5 ಪಾಯಿಂಟ್ಸ್ಗಳನ್ನು ನಾವು ನಗರದ ಗುರಿ ಮತ್ತು ಉದ್ದೇಶಗಳಲ್ಲಿ ಅವರು ಕೊಟ್ಟಿರುವಂತಹ ವಿಚಾರಗಳಾಗಿರುವಂಥದ್ದು. ಮೊದಲಿಗೆ ನಗರ ನೀತಿಯನ್ನು ಅನ್ವಯ ಮಾಡುವಂಥದ್ದು. ಏನು ನಗರ ನೀತಿಯನ್ನು ಅನ್ವಯ ಮಾಡುವಂಥದ್ದು? ಈ ಒಂದು ನಗರಗಳನ್ನು ಪುನರ್ ಸಂಘಟಿಸುವುದು ಅಥವಾ ವೈಜ್ಞಾನಿಕ ಮಾರ್ಗದರ್ಶನದ ಮೂಲಕ ಹೊಸ ನಗರಗಳನ್ನು ಸೃಷ್ಟಿ ಮಾಡುವಂಥದ್ದು ಸೇರಿದಂತೆ ನಗರದ ಯೋಜನೆ ತುಂಬಾ ಅಗತ್ಯವಾಗಿರುವಂಥದ್ದನ್ನು ಕಾಣ್ಬೋದು. ಈ ಕೆಲವು ನಗರಗಳು ಕೈಗಾರಿಕಾ ನಗರಗಳ ಕೇಂದ್ರಗಳಾಗಿ ನೀವು ಪ್ರಸಿದ್ಧಿ ಪಡೆದಿರುವಂಥದ್ದು ನೋಡಿರ್ತೀರಿ. ಕೆಲವು ವಾಣಿಜ್ಯ ಮತ್ತು ವ್ಯಾಪಾರ ಕೇಂದ್ರಗಳಾಗಿ ಪ್ರಸಿದ್ಧಿಯನ್ನು ಪಡೀತದೆ. ಹಾಗೆ ಇತರ ನಗರಗಳು ಸುದ್ದಿ ಮಾಧ್ಯಮ ಮತ್ತು ತಂತ್ರಜ್ಞಾನಕ್ಕೆ ಹೆಸರುವಾಸಿಯಾಗಿರುವಂಥದ್ದು. ಪ್ರತಿಯೊಂದು ನಗರವು ತನ್ನದೇ ಆದ ನಗರ ಯೋಜನೆಯನ್ನು ಹೊಂದಿದೆ. ಹೀಗಾಗಿ ಕೈಗಾರಿಕಾ ನಗರಕ್ಕೆ ಉತ್ತಮವಾದ ರಸ್ತೆ ಮತ್ತು ರೈಲು ಸವಲತ್ತುಗಳು ಬೇಕಾಗ್ತದೆ. ಒಂದು ಕೈಗಾರಿಕೆ ನಗರ ಅಂತ ಹೇಳಿದ ಕೂಡಲೇ ಅಲ್ಲಿ ಏನು ಬೇಕು ನಮಗೆ? ರಸ್ತೆ ಬೇಕು, ರೈಲು, ಎಲ್ಲ ವ್ಯವಸ್ಥೆ ಬೇಕಲ್ವ? ಒಂದು ಹೊಸ ನಗರ ಆಗ್ತಾ ಇದೆ ಅಂತಾದರೆ ಅಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಇದ್ದಾಗ ಜನರು ಅಲ್ಲಿಗೆ ಬರಲಿಕ್ಕೆ ಆರಂಭ ಮಾಡ್ತಾರೆ.
ಇನ್ನು ಬೇರೆ ಬೇರೆ ನಗರಗಳನ್ನು ನೋಡಿದರೆ ಸುದ್ದಿ ಮಾಧ್ಯಮ, ತಂತ್ರಜ್ಞಾನ ಕ್ಯಾಂಪಸ್ಗಾಗಿ ವಿಸ್ತಾರವಾದ ಭೂಮಿ ಬೇಕಾಗ್ತದೆ. ವಿಮಾನ ನಿಲ್ದಾಣಗಳು, ಹೋಟೆಲ್ಗಳು, ವಸತಿ ಮುಂತಾದ ಅಗತ್ಯವಾಗಿ ಆಧಾರಿತವಾಗಿರಬೇಕು. ಹೀಗಾಗಿ ನಗರ ಯೋಜನೆಯು ನಗರದ ಕಾರ್ಯಗಳ ಮೇಲೆ ಆಧಾರಿತವಾಗಿದೆ. ನಗರ ನೀತಿಯನ್ನು ಅನ್ವಯ ಮಾಡುವುದು ಪಾಯಿಂಟ್ಸಲ್ಲಿ ಏನು ಬರ್ತದೆ ಅಂದರೆ, ನಗರ ನೀತಿಯನ್ನು ಅನ್ವಯ ಮಾಡುವಂಥದ್ದು. ಒಂದು ನಗರವನ್ನು ಮಾಡ್ತಾ ಇದ್ದೇವೆ ಅಂತಾದರೆ ಆ ನಗರದಲ್ಲಿ ಒಂದು ಕೈಗಾರಿಕೆ ಆರಂಭವಾಗ್ತಾ ಇದ್ದರೆ ಅಲ್ಲಿಗೆ ಏನು ಬೇಕು? ಮುಖ್ಯವಾಗಿ ರಸ್ತೆ ಬೇಕು. ಅಲ್ಲಿ ರಸ್ತೆ ಸರಿಯಾಗಿರಬೇಕು, ಅಲ್ಲಿ ವಾಹನ ಸಂಚಾರ ಆಗಬೇಕು, ರೈಲಿನ ವ್ಯವಸ್ಥೆ ಇರಬೇಕು, ವಿಮಾನ ನಿಲ್ದಾಣಗಳಿರಬೇಕು ಅಥವಾ ಹೋಟೆಲ್ಗಳಿರಬೇಕು. ಒಂದು ನಗರ ಆಗ್ತಾ ಇದೆ ಅಂತಾದರೆ ಅಲ್ಲಿ ಜನರು ಬರಬೇಕಾದ್ರೆ ಅಲ್ಲಿ ಮೂಲ ಸೌಕರ್ಯಗಳೆಲ್ಲ ಇರಬೇಕು ಅಲ್ವಾ? ಆದರೆ ಮಾತ್ರ ಒಂದು ನಗರ ಮಾಡಲಿಕ್ಕೆ ಸಾಧ್ಯ. ಅದರ ಮುಖ್ಯ ಉದ್ದೇಶ ಏನಿರಬೇಕು ಅಂದರೆ ಅದರ ಒಂದು ನೀತಿಯನ್ನು ಅನ್ವಯ ಮಾಡಬೇಕು. ಎರಡನೇ ಪಾಯಿಂಟ್, ಮೂಲ ಸೌಕರ್ಯಗಳಿಗೆ ಅವಕಾಶ. ಎಲ್ಲ ರೀತಿಯ ಮೂಲ ಸೌಕರ್ಯಗಳಿಗೆ ಏನು ಮಾಡಬೇಕು? ಅವಕಾಶವನ್ನು ಮಾಡಿಕೊಡಬೇಕು. ಬೆಳವಣಿಗೆ ಹೊಂದುತ್ತಿರುವಂತಹ ನಗರಗಳಿಗೆ ಬೇಕಾದಂತಹ ಅಗತ್ಯವಾದ ಮುಂದಾಲೋಚನೆಗಳನ್ನು ಮಾಡುವುದು ಇದರ ಉದ್ದೇಶವಾಗಿರುವಂಥದ್ದು. ಇಂತಹ ಸವಲತ್ತುಗಳನ್ನು ಕಾಲಕಾಲಕ್ಕೆ ಒದಗಿಸಬೇಕು ಮತ್ತು ವಿಸ್ತರಿಸುವುದು ಅಗತ್ಯ. ನಂತರವಷ್ಟೇ ನಗರಗಳು ಬೆಳೀಲಿಕ್ಕೆ ಮತ್ತು ವಿಸ್ತಾರವಾಗಲಿಕ್ಕೆ ಕಷ್ಟವಾಗಲಾರದು. ಮುಂದಾಲೋಚನೆಯಿಂದ ಮೂಲ ಸೌಕರ್ಯಗಳನ್ನು ಒದಗಿಸಿದರೆ ಅನೇಕ ಸಮಸ್ಯೆಗಳನ್ನು ತಡೆಗಟ್ಟಬಹುದು. ಉದಾಹರಣೆಗೆ ಬೆಂಗಳೂರು ನಗರದಲ್ಲಿ ಮೆಟ್ರೋ ರೈಲನ್ನು ಯಾವ ರೀತಿ ಆರಂಭ ಮಾಡಿದ್ದಾರೆ, ಅದರಿಂದಾಗಿ ಅನೇಕ ಜನರಿಗೆ ತುಂಬಾ ಸಹಾಯಕವಾಗಿದೆ. ಅಷ್ಟೇ ಅಲ್ಲದೆ ಈ ಒಂದು ಮೆಟ್ರೋ ರೈಲನ್ನು ಮಾಡುವ ಒಂದು ಕಾರಣದಿಂದ ಅನೇಕ ಸಾರ್ವಜನಿಕ ಕಟ್ಟಡಗಳು, ಮನೆಗಳನ್ನು ನೆಲಸಮ ಮಾಡಿದ್ದಾರೆ, ಅಂದರೆ ತೆಗೆದಿದ್ದಾರೆ. ಯಾಕೆಂದರೆ ಅಲ್ಲಿ ಮೆಟ್ರೋ ರೈಲ್ ಮಾಡಬೇಕು ಅಂದರೆ ಅದಕ್ಕೆ ಅಷ್ಟೇ ವ್ಯವಸ್ಥೆ ಆಗಬೇಕಲ್ವ. ಆ ಒಂದು ಮೆಟ್ರೋ ರೈಲಿನ ದಾರಿ ಮಾಡಿಕೊಡಬೇಕು ಅಂತ ಹೇಳಿ ಅನೇಕ ಕಟ್ಟಡಗಳಿರ್ಬೋದು ಅಥವಾ ಆ ಒಂದು ಸಾಲಿನಲ್ಲಿರುವಂಥ ಮನೆಗಳಿರ್ಬೋದು, ಅದನ್ನೆಲ್ಲ ತೆಗೆದು ಮಾಡಿದ್ದಾರೆ. ಇಂತಹ ಒಂದು ಯೋಜನೆಗಳನ್ನು ಕೈಗೊಳ್ಳದಿದ್ದರೆ ಹೆಚ್ಚಿನ ಜನಸಂಖ್ಯೆ ಇರುವ ನಗರಕ್ಕೆ ಸಾರಿಗೆ ವ್ಯವಸ್ಥೆಯನ್ನು ಒದಗಿಸಲು ಸಾಧ್ಯವಾಗಲಾರದು. ಈ ರೀತಿ ಒಂದು ಸೌಕರ್ಯ ಮಾಡಬೇಕು. ಯಾಕಂದರೆ ದಿನದಿಂದ ದಿನ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಆದಾಗ ಈ ರೀತಿಯ ಮೆಟ್ರೋ ವ್ಯವಸ್ಥೆ, ರೈಲಿನ ವ್ಯವಸ್ಥೆ, ವಾಹನಗಳು ಹೋಗಬೇಕಲ್ವ, ಅದಕ್ಕೆ ವ್ಯವಸ್ಥೆಗಳನ್ನು ಮಾಡುವುದು ತುಂಬಾ ಅವಶ್ಯಕವಾಗಿರುವಂಥದ್ದು. ಅದರಿಂದ ಮೂಲ ಸೌಕರ್ಯಗಳಿಗೆ ಅವಕಾಶ. ಫಸ್ಟ್ ಪಾಯಿಂಟ್, ನಗರ ನೀತಿಯನ್ನು ಅನ್ವಯ ಮಾಡುವುದು. 2, ಮೂಲ ಸೌಕರ್ಯಗಳಿಗೆ ಅವಕಾಶ. 3, ಸರಿಯಾದ ಕಾನೂನನ್ನು ಜಾರಿಗೊಳಿಸುವಂಥದ್ದು. ಒಂದು ನಗರ ಅಂತ ಬಂದಾಗ ಅದಕ್ಕೆ ಸರಿಯಾದ ಯೋಚನೆ, ಗುರಿ, ಉದ್ದೇಶ ಎಲ್ಲ ಬೇಕು. ಅದರಲ್ಲಿ ಕಾನೂನು ತುಂಬಾ ಅವಶ್ಯಕವಾಗಿದೆ. ನಗರವನ್ನು ವಿಸ್ತರಣೆ ಮಾಡಲು ನಗರ ಸರ್ಕಾರವು ಸರಿಯಾದ ಕಾನೂನನ್ನು ಕೂಡ ಜಾರಿಗೊಳಿಸಬೇಕು. ಈ ನಗರ ಯೋಜನೆಯು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕಾ ಅಂತಾದರೆ ಇಂತಹ ಒಂದು ಸರಿಯಾದ ಕಾನೂನು ಬೇಕು. ಒಂದು ವೇಳೆ ಇಂತಹ ಕಾನೂನು ಇಲ್ಲದಿದ್ದರೆ ಅದರಿಂದ ಏನಾಗ್ತದೆ? ಅನೇಕ ಸಮಸ್ಯೆಗಳು ಸೃಷ್ಟಿಯಾಗ್ತದೆ. ಅದಕ್ಕೆ ಉದಾಹರಣೆಯಾಗಿ ಒಂದು ಭೂಮಿಯನ್ನು ವಶಪಡಿಸಿಕೊಳ್ಳುವುದು ಪ್ರಮುಖವಾದುದು. ಈ ಸಂಬಂಧ ಕಾನೂನುಗಳು ಸ್ಪಷ್ಟವಾಗಿ ಇಲ್ಲದಿದ್ದರೆ ಏನಾಗ್ತದೆ? ಸಮಸ್ಯೆಗಳು ಸೃಷ್ಟಿಯಾಗುವಂಥದ್ದು. ಇದು ನಿಮಗೆ ಗೊತ್ತೇ ಇರುವಂಥದ್ದು. ಒಂದು ಈಗ ನಾವು ಭೂಮಿಯನ್ನು ಪರ್ಚೇಸ್ ಮಾಡ್ತಾ ಇದ್ದೇವೆ, ಒಂದು ಭೂಮಿಯನ್ನು ತಗೊಳ್ತಾ ಇದ್ದೇವೆ ಅಥವಾ ಒಂದು ತೋಟವನ್ನು ತಗೊಳ್ತಾ ಇದ್ದೇವೆ ಅಂತಾದರೆ ಅದಕ್ಕೆ ಸಂಬಂಧಪಟ್ಟಂತಹ ಕಾನೂನುಗಳು, ಅದಕ್ಕೆ ಸಂಬಂಧಪಟ್ಟಂತಹ ರೆಕಾರ್ಡ್ಗಳೆಲ್ಲ ಸರಿ ಇರಬೇಕು. ಸರಿ ಇದ್ದಾಗ ಮಾತ್ರ ನಾವು ತಗೊಳ್ಳಿಕ್ಕೆ ಸಾಧ್ಯ. ಒಂದು ವೇಳೆ ನಮಗೆ ಗೊತ್ತಿಲ್ಲದೆ ಅದನ್ನು ತಗೊಂಡ್ರೂ ಕೂಡ, ಸರಿಯಾದ ಕಾನೂನಿನ ವ್ಯವಸ್ಥೆ ಇಲ್ಲದೆ ತಗೊಂಡ್ರೆ ಅದರಲ್ಲಿ ಮುಂದೆ ಸಮಸ್ಯೆಗಳು ಬಂದಾಗ ಏನಾಗ್ತದೆ? ತುಂಬ ಸಮಸ್ಯೆಗಳು ಬಂದು ಆ ಒಂದು ಜಾಗ, ಆ ಒಂದು ಜಮೀನು ನಮ್ಮ ಕೈ ಬಿಟ್ಟು ಹೋಗ್ತದೆ ಅಥವಾ ನಾವು ನಮ್ಮ ಕೈಯಿಂದ ಅದು ಹೋಗ್ತದೆ ಎನ್ನುವಂಥ ಅನೇಕ ಸಮಸ್ಯೆಗಳು ಬರ್ತದೆ. ಅದರಿಂದ ಸರಿಯಾದ ಕಾನೂನು ಬೇಕು. ಒಂದನೇ ಪಾಯಿಂಟ್, ನಗರ ನೀತಿಯನ್ನು ಅನ್ವಯ ಮಾಡುವುದು. 2, ಮೂಲ ಸೌಕರ್ಯಗಳಿಗೆ ಅವಕಾಶ. 3, ಸರಿಯಾದ ಕಾನೂನನ್ನು ಜಾರಿಗೊಳಿಸುವುದು. 4, ನಗರ ಮಾಲಿನ್ಯದ ಮೇಲಿನ ನಿಯಂತ್ರಣ. ಇದರ ಮುಖ್ಯ ಉದ್ದೇಶವೇ, ಗುರಿ ಉದ್ದೇಶವೇ ಒಂದು ಮಾಲಿನ್ಯವನ್ನು ನಿಯಂತ್ರಣ ಮಾಡಬೇಕು. ನಗರ ಮಾಲಿನ್ಯವನ್ನು ವಿವಿಧ ವಿಧಾನಗಳಿಂದ ಅಧ್ಯಯನ ಮಾಡಲಾಗ್ತದೆ. ಅವುಗಳೆಂದರೆ ಗಾಳಿ, ನೀರು, ಆಹಾರ, ಶಬ್ದ. ನಗರ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಅನೇಕ ಪರಿಹಾರ ಕ್ರಮಗಳನ್ನು ಕೂಡ ತಗೊಂಡಿದ್ದಾರೆ. ಇದು ಘನತ್ಯಾಜ್ಯವನ್ನು ವಿಲೇವಾರಿ ಮಾಡುವಂಥದ್ದು, ಕಸದ ವಿಲೇವಾರಿ ಮಾಡುವಂಥದ್ದು, ಸರಿಯಾದ ಒಳಚರಂಡಿಯನ್ನು ಮಾಡಬೇಕು. ಇದೆಲ್ಲ ಮಾಡಿದರೆ ಆ ಒಂದು ಮಾಲಿನ್ಯ ಹೋಗ್ತದೆ. ಕೊಳಕಾಗಿರುವಂತಹ ನಗರ ಸುಂದರವಾಗಿ ಆಗಲಿಕ್ಕೆ ಒಳಚರಂಡಿ ತುಂಬಾ ಅವಶ್ಯಕ. ಡೀಸೆಲ್, ಪೆಟ್ರೋಲ್ಗಳಿಂದ ಹೊರಬರುವಂತಹ ಹೊಗೆ, ಮಾಲಿನ್ಯದ ಮೇಲೆ ನಿಯಂತ್ರಣ, ಕೈಗಾರಿಕಾ ನಿರುಪಯೋಗಿ ವಸ್ತುಗಳು, ಶಬ್ದವನ್ನು ನಿಯಂತ್ರಿಸುವಂಥದ್ದು ಸೇರಿದೆ. ಇವುಗಳನ್ನು ಹತ್ತಿಕ್ಕಲು ಸರಿಯಾದ ಕಾನೂನು ಕೂಡ ರಚಿಸಬೇಕಾಗ್ತದೆ. ಇನ್ನು ಐದನೇ ಪಾಯಿಂಟ್, ನಗರ ಸಾರಿಗೆ ಮತ್ತು ರಸ್ತೆ ವ್ಯವಸ್ಥೆ. ಈ ನಗರ ಅಂತ ಹೇಳಿದ ತಕ್ಷಣ ಒಂದು ಕೈಗಾರಿಕಾ ನಗರ ಇರ್ಬೋದು ಅಥವಾ ಯಾವುದೇ ಒಂದು ನಗರಗಳಲ್ಲಿ ಅದರ ಮುಖ್ಯ ಉದ್ದೇಶಗಳಲ್ಲಿ ಸಾರಿಗೆ ಮತ್ತು ರಸ್ತೆ ತುಂಬಾ ಅವಶ್ಯಕವಾಗಿರುವಂಥದ್ದು. ರಸ್ತೆ ಬೇಕು. ಈಗ ಯಾವುದೇ ಒಂದು ನಗರ ಆಗ್ತಾ ಇದೆ ಅಂತಾದರೆ ಅಲ್ಲಿ ಮುಖ್ಯವಾಗಿ ಕೇಳುವಂಥದ್ದು ರಸ್ತೆ ಹೋಗ್ತದಾ, ಅಲ್ಲಿಗೆ ರಸ್ತೆ ಇದೆಯಾ, ಅಲ್ಲಿಗೆ ವಾಹನ ಸಂಚಾರ ಇದೆಯಾ ಎನ್ನುವಂಥದ್ದು. ಅದರಿಂದ ರಸ್ತೆ ಮತ್ತು ಸಾರಿಗೆ ತುಂಬಾ ಅವಶ್ಯಕವಾಗಿರುವಂಥದ್ದು. ನಗರವಾಸಿಗಳಿಗೆ ತುಂಬ ಅವಶ್ಯಕವಾದ ಮತ್ತು ಪ್ರಮುಖವಾದ ಮೂಲಭೂತ ಅಗತ್ಯ ಇದಾಗಿದ್ದು, ನಗರದ ಒಳಗಿನ ಚಲನೆ ಅಥವಾ ಒಂದು ನಗರ ಮತ್ತೊಂದು ನಗರಗಳ ನಡುವಿನ ಚಲನೆಯು ಕೆಲಸ ಇಲ್ಲವೇ ಸಾಮಾಜಿಕ ಸಂಬಂಧಗಳಿಗೆ ಅವಶ್ಯಕವಾದುದು. ಅದಕ್ಕಾಗಿ ಸಾರಿಗೆ ಮತ್ತು ಸಂಪರ್ಕ ತುಂಬಾ ಅಗತ್ಯವಾದುದು. ಇಂತಹ ಸವಲತ್ತುಗಳು ಇಲ್ಲದಿದ್ದರೆ ಖಂಡಿತವಾಗಿಯೂ ಕೂಡ ಅಲ್ಲಿ ಏನಿರುವುದಿಲ್ಲ, ವ್ಯಾಪಾರ ವಾಣಿಜ್ಯ ಎಂತ ಮಾಡಲಿಕ್ಕೂ ಕೂಡ ಸಾಧ್ಯ ಆಗುವುದಿಲ್ಲ. ಅಷ್ಟೇ ಅಲ್ಲದೆ ಜನರಿಗೂ ಕೂಡ ಅದು ಇಷ್ಟ ಆಗುವುದಿಲ್ಲ, ನಗರವಾಸಿಗಳು ಕೂಡ ಕಷ್ಟ ಆಗ್ತದೆ. ಸಾರಿಗೆ ವ್ಯವಸ್ಥೆ ಸಮರ್ಥಕವಾಗಿದ್ದರೆ ನಗರಗಳು ಬೆಳೀತದೆ. ಒಂದು ನಗರ ಅಂತ ಹೇಳಿದ ತಕ್ಷಣ ಅಲ್ಲಿ ಸಾರಿಗೆ ವ್ಯವಸ್ಥೆ ಇದ್ದಾಗ ಆ ಒಂದು ನಗರ ಬೆಳೀತದೆ, ಅಲ್ಲಿ ಅಭಿವೃದ್ಧಿ ಆಗ್ತದೆ. ಆದ್ದರಿಂದ ಯೋಜನೆಯು ಸರಿಯಾದ ರೀತಿಯ ಸಾರಿಗೆ ಮತ್ತು ರಸ್ತೆಯು ಜನರ ಅಗತ್ಯಗಳನ್ನು ಪೂರೈಸ್ತದೆ. ನಗರ ಯೋಜನೆಯ ಉದ್ದೇಶವೆಂದರೆ ಸ್ವಚ್ಛ ಮತ್ತು ಆರೋಗ್ಯದಾಯಕ ಪರಿಸರವನ್ನು ನಗರವಾಸಿಗಳಿಗೆ ಒದಗಿಸುವುದು. ಸರಿಯಾದ ನಗರ ಯೋಜನೆಯ ಅಭಾವದಿಂದಾಗಿ ನಗರಗಳಿಗೆ ನಮ್ಮ ಅನೇಕ ನಗರ ಸಾಮಾಜಿಕ ಸಮಸ್ಯೆಗಳು ತಲೆ ಎತ್ತುವಂಥದ್ದು ಕಾಣ್ಬೋದು.
ಇವು ನಮ್ಮ ನಗರ ಯೋಜನೆಯ ಮುಖ್ಯವಾದ ಗುರಿ ಉದ್ದೇಶಗಳನ್ನು ಹೊಂದಿರುವಂಥದ್ದು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ನಗರ ಯೋಜನೆಯ ಗುರಿ ಉದ್ದೇಶಗಳನ್ನು ಬರೆಯಿರಿ ಅಂತ 15 ಅಂಕಕ್ಕೆ ಕೇಳಿದ್ದಾರೆ. ಇದು ಇರುವಂಥದ್ದು ಘಟಕ ಕೋರ್ಸ್ 3ರಲ್ಲಿ, ಸಮಾಜಶಾಸ್ತ್ರದ ಕೋರ್ಸ್ 3ರಲ್ಲಿ ಕೊನೆಯದಾಗಿದೆ ನೋಡಿ. ಘಟಕ 24ರಲ್ಲಿ ಬರುವಂಥದ್ದು ನಗರ ಯೋಜನೆಯ ಗುರಿ ಉದ್ದೇಶಗಳು. 2022ರ ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ನಗರ ಯೋಜನೆಯ ಗುರಿ ಉದ್ದೇಶಗಳು. ಅದರ ಜೊತೆಗೆ ಅದೇ ಪಾಠದಲ್ಲಿ ನಗರ ಯೋಜನೆಯ ಬೆಳವಣಿಗೆ ಮತ್ತು ಇತಿಹಾಸದ ಬಗ್ಗೆ ತಿಳಿಸಿ, ಯೋಜನೆ ಮತ್ತು ಬೆಳವಣಿಗೆ ಇತಿಹಾಸವನ್ನು ತಿಳಿಸಿ ಕೂಡ 15 ಅಂಕಕ್ಕೆ ಕೇಳಿದ್ದಾರೆ. ಈಗ ಇವತ್ತು ನಾವು ನಗರ ಯೋಜನೆಯ ಗುರಿ ಉದ್ದೇಶಗಳನ್ನು ತಿಳ್ಕೊಂಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾವು ಅವುಗಳನ್ನು ಕೂಡ ತಿಳ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.